ನಿನಗ ಈಗ ಸಮಾಧಾನ ಆಗಿರ್ಬೇಕಲ್ಲ?
ಅಯ್ಯ, ಇಷ್ಟು ದಿವಸ ನಿನಗೆ ಹೆಂಗ್ ಬೇಕು ಹಂಗೆ ನೀನು ನಿನ್ನ ಜೀವನ ನಡೆಸ್ಕೊಂಡು, ಈಗ ಎಲ್ಲ ಉಲ್ಟಾ ಹೊಡ್ಯಾಕತ್ತೈತಿ ಅಂತಂದು ಹೇಳಿ ನನ್ನ ಮೇಲೆ ಉಲ್ಟಾ ತಿರುಗ್ತೇನ?
ಅಲ್ಲ ಅಮ್ಮ, ನಾನು ಸೀತಾ ಮುಂಚೆ ಎಷ್ಟು ಚಂದಾಗಿ ಜೀವನ ಮಾಡ್ಕೊಂಡಿದ್ವಿ. ಹಾ, ನಮ್ಮಿಬ್ರು ನಡುವ ಹುಳಿ ಹಿಂಡಕಂತನ ಬಂದ್ಬಿಟ್ಟಲ್ಲ. ಹಾ, ನಿಮ್ಮ ಅಣ್ಣನ ಮಗಳನ್ನ ಬೇರೆ ಕರ್ಕೊಂಬಂದಿ, ಅದ್ರಾಗ ಬೇರೆ ನಾನು ಕುಡ್ದಾಗ ಏನೇನು ಮಾಡ್ದಿ ನಿನಗೆ ಗೊತ್ತಿಲ್ಲೇನ? ನಾನು
ಆಹಾಹಾ, ಆ ನಿನಗ ನಿನ್ನ ಹೆಂಡತಿ ಯಾರು, ನಿಮ್ಮ ಸ್ವಾದ್ರ ಮಾವನ ಮಗಳು ಯಾರು ಅಂತ ಗೊತ್ತಾಗಿಲ್ಲೇನ? ಕುಡ್ದು ನಶೆ ಒಳಗ? ಹಾ, ಥೂ, ನನಗ ಮೇಲೆ ಇಷ್ಟೆಲ್ಲ ಆಪಾದನೆ ಹಾಕ್ತೇನ?
ಅಮ್ಮ, ನೀನು ಸುಮ್ಮನೆ ನನ್ನ ಮೇಲೆ ಈ ರೀತಿ ಎಲ್ಲ ಮಾತಾಡಕ್ಕೆ ಹೋಗ್ಬೇಡ. ಅದೆಲ್ಲ ನೀವಿಬ್ರು ಮಾಡಿದ ಪ್ಲಾನ್ ಅಂತಾನೂ ನನಗೆ ಗೊತ್ತೈತಿ. ಹೋಗ್ಲಿ, ಆಕಿ ಹೋದಕ್ಕೆ ಹೋದ್ಲು. ಈಕಿ ಸಂಗೀತಾಗ ಏನಾಗಿತ್ತು?
ಆ ಹುಡುಗಿನ ಚಂದಾಗಿ ನೋಡ್ಕೊಳಕ್ ನಿನಗೇನ್ ಧಾಡಾಗಿತ್ತು? ಹಾ,
ಈಗ ಏನು ಮಾಡೋದಮ್ಮ, ಇಬ್ರು ಕೈ ತಪ್ಪಿ ಹೋದ್ರಲ್ಲ, ನನಗೆ ಏನು ಮಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ. ಆ ಹುಡುಗಿ ಬೇರೆ ಕರ್ಕೊಂಡು ಹೋಗ್ತೇನಂತ ಹೇಳ್ಯಾರ.
ಅದ್ ಹೆಂಗ್ ಕರ್ಕೊಂಡು ಹೋಗ್ತಾರ ಅವ್ರ ಅಲ್ಲಿಂದ? ಹಾ, ಅಷ್ಟಕ್ಕೂ ನಿನ್ ಮಗಳು ಪರಿಚಯದವ್ರ ಜೊತೆ ಹೋಗ್ಬಿಡ್ತಾಳೆನ? ಏನ ಆ ಹುಡುಗ 2 ದಿವಸ ಹೋಗಿ ಬಂದು ಮಾಡ್ಯಾನ, ಇಲ್ಲಿ ಬಂದು ಮುಖ ತೋರ್ಸನ ಹಂಗಂತಂದೇಳಿ ಅವ್ರ ಜೊತೆ ಕರೆದ ತಕ್ಷಣ ಹೋಗೋ ಅಷ್ಟು ಮುಟ್ಟಾಳ ಆಕಿ ಅಲ್ಲ. ಒಂದ್ ವೇಳೆ ಇವ್ರೇನಾರ ಬಾಳ ಒತ್ತಾಯ ಮಾಡಿದ್ರಂತ ಇಟ್ಕೋ, ಸಾಲಿ ಮುಂದ ಜನರನ್ನ ಕೂಡ್ಸೋತಾಳ. ಆಮೇಲೆ ಮುಂದೇನಾಕೈತಿ ನಿನಗೆ ಗೊತ್ತೈತಲ್ಲ.
ಹಾಂ, ಒಂದು ಕೆಲಸ ಮಾಡ್ತೇನಮ್ಮ, ನಾನು ಈಗ ಏನು ಮಾಡ್ಬಿಡ್ತೇನಂತ ಅಂದ್ರೆ ನನ್ನ ಮಗಳು ಕಾಣಕತ್ತಿಲ್ಲ ಅಂಥೇಳಿ ಇಡೀ ಓಣಿ ತುಂಬ ಹಬ್ಬಿಸ್ಕೊಂಬರ್ತೇನೆ. ಆಮೇಲೆ ಮುಂದೆ ನೋಡಕ್ಕೆ ಬರ್ತೈತಿ. ಒಟ್ಟು ಇವ್ರಿಗೆ ನನ್ನ ಮಗಳು ಹೋಗ್ಬಾರ್ದಷ್ಟ, ಇವ್ರ ಕೈಯಾಗ ನನ್ನ ಮಗಳು ಸಿಗ್ಬಾರ್ದು.
ಹೌದ್ಲಾ, ಹಂಗ ಮಾಡ. ಆಗಿದ್ದಾಗ್ಲಿ, ಈಕಿನ ಮಾನ ಮರ್ಯಾದೆ ಹರಾಜ್ ಹಾಕಿನ ಕೊಟ್ಟು ಕಳ್ಸ್ಬೇಕ ಹುಡುಗಿನ. ಹಂಗ ಮಾತ್ರ ಬಿಡಬಾರ್ದು ನೋಡು. ಅವನು ಲಾಯರಪ್ಪ ಅಂತ ಲಾಯರಪ್ಪ ಶಾಲಿ ಮುಂದೆ ಹೋಗಿ ಕರ್ಕೊಂಡು ಹೋಗ್ತಾನೆ ಹುಡುಗಿನ ಅಂತಾನ. ಅಷ್ಟು ಗೊತ್ತಿಲ್ಲ ಅಲ್ಲಿ ಏನೇನ್ ಆಗ್ತೈತಿ. ಆ ಹುಡುಗಿನ ಅಷ್ಟು ಸರಳವಾಗಿ ಕರ್ಕೊಂಡು ಹೋಗ್ಬೋದಂತ ತಿಕ್ಕೊಂಡ್ಬಿಟ್ಟಾರ ಏನ?
ಹೋಗ್ಬೇಕು ಅವ್ರು. ಹೋಗಿ ಮುಂದಿನ ರಾಮಾಯಣ ಆಗಲಿ, ಆಮೇಲೆ ಐತಿ ಮಜಾ. ಅಷ್ಟೇ ಯಾಕ, ಇನ್ನೊಮ್ಮೆ ಶಾಲೆ ಎಲ್ಲ ಮನೆ ಕಡೆನೂ ಬರಬಾರ್ದು. ಆ ನಮ್ನಿ ಮಾಡ್ತೇನೆ ಅವ್ರಿಗೆ. ಸೀತಾ, ಒಂದು ನಿಮಿಷ ಇರು. ಹಲೋ,
ಏನಪ್ಪ, ನಾವೇನು ಮಾಡೇ ಇಲ್ಲಪ್ಪ. ನಮ್ಮ ಪಾಡಿಗೆ ನಾವು ತಾಯಿ ಮಗ ಮಾತಾಡ್ಕೊಂತ ನಿಂತೇವಿ. ನಿಜ ಹೇಳ್ಬೇಕಂದ್ರ ನಮ್ದ ಜೀವನ ಇಲ್ಲೇ ಅಲ್ಲೋಲ ಕಲ್ಲೋಲ ಆಗೈತಿ.
ನಿಮ್ಮ ಜೀವನ ಇನ್ನೂ ಅಲ್ಲೋಲ ಕಲ್ಲೋಲ ಮಾಡಿಲ್ಲ. ನೀವು ನಿಮ್ಮ ಕೂತಂತ್ರ ಬುದ್ಧಿ ಬಿಟ್ಟಿಲ್ಲ ಅಂದ್ರ ದೊಡ್ಡ ಬಿರುಗಾಳಿನ ಬೀಸ್ತತಿ, ಹುಷಾರು, ನೆನ್ಪಿಟ್ಕೋರಿ.
ಅಯ್ಯ, ನಾವೇನ್ ಮಾಡೇವಪ್ಪ? ನಾವೇನು ಮಾಡಿಲ್ಪ. ಖರೆ ಹೇಳ್ಬೇಕಂದ್ರ ಈಗ ನಮ್ಗ ಆ ಕಡೆ ದೊಡ್ಡ ಸೊಸಿನೂ ಇಲ್ಲ, ಸಣ್ಣ ಸೊಸಿನೂ ಇಲ್ಲ, ಈ ಕಡೆ ಹುಡುಗಿನೂ ಇಲ್ಲಪ್ಪ. ಆ ಹುಡುಗನ್ ಬೇರೆ ಆಕೆ ಅಲ್ಲೇ ಕರ್ಸ್ಕೊಂತೇನ ಅಂದಾಳ. ನಾವೇನ್ ಮಾಡೋಣ ಹೇಳ? ಕೊನೆಗಾಲದಾಗ ನೋಡ್ಕೊಳಕಂತಂತ ಹೇಳಿ ನಮಗೂ ಒಂದಿಟ್ಟು ಹುಡುಗರು ಬ್ಯಾಡೇನ?
ಅದು ನಿನ್ನ ಮಗನ ಸೊಸಿನ ದೂರ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತು. ಆ ಕರ್ಕೊಂಬ ಹೋಗ, ನಿಮ್ಮ ಅಣ್ಣನ ಮಗಳದಾಳಲ್ಲ, ಆಕಿನ ಕರ್ಕೊಂಬಂದು ಇಟ್ಕೋ. ಇನ್ನು ನಮ್ ಸೀತಾಂದ ಪುಣ್ಯ ಅನ್ಕೋ, ಆಕಿನಂತ ಒಳ್ಳೆ ಹುಡುಗಿ ಇದ್ದಿದ್ದಕ್ಕ ಇನ್ನು ನೀನು ನಿನ್ನ ಮಗ ಹೊರಗದಿರಿ. ಇನ್ನೂ ಇದ ದಿಮಾಕ್ ಮಾಡ್ರಿ, ಸೀತಾನ್ ಕರ್ಕೊಂಡ್ ಹೋಗಿ ನಾನಾ ಆಕಿನ ಕೈಯಾಗ ಆಕಿ ಬದುಕಿದ್ದಾಗ ನೀನು ನಿನ್ನ ಮಗಗ್ ಎರಡನೇ ಮದುವೆ ಮಾಡಿದಿ, ನಿನ್ನ ಮಗ ಒಪ್ಪಿಗೆ ಕೊಟ್ಟ ಎರಡನೇ ಮದುವೆ ಮಾಡ್ಕೊಂಡಾನ ಅಂತ ಹೇಳಿ ಕಂಪ್ಲೇಂಟ್ ಹಾಕಿದ್ರ ನಿಮ್ಮಿಬ್ಬರ ಜೊತೆಗ ಆಕಿ ಅದಾಳಲ್ಲಕಿ ಸಂಗೀತ, ಅಕ್ಕಿನೂ ಒದ್ದು ಒಳಗ್ ಹಾಕ್ತಾರ, ನೆನ್ಪಿಟ್ಕೋ.
ಅಯ್ಯೋ, ಹಂಗ ಮಾಡಬೇಡಪ್ಪ. ನಾವು ಇಬ್ರು ಏನು ಮಾಡಿಲ್ಲ. ನಿನ್ ಸುದ್ದಿಗ ಬರಲ್ಲಪ್ಪ. ಅಷ್ಟೇ ಯಾಕ, ಆ ಸೀತಾನ್ ಸುದ್ದಿಗೂ ಬರೋದಿಲ್ಲ. ಆ ಸಂಗೀತಾಗ ನೀ ಏನಾರ ಮಾಡ್ಕೋ.
ಇದ್ರ ಮೇಲೆ ಗೊತ್ತಾಕೈತಿ ನಿಮ್ದೆಂತ ಬುದ್ಧಿ ಅಂತಂತ ಹೇಳಿ. ಆ ಸಂಗೀತಾನ್ ಮೇಲೆ ಒಬ್ಬಕಿನ ಮೇಲೆ ಕಂಪ್ಲೇಂಟ್ ಕೊಟ್ರು ನಿಮ್ಮಿಬ್ಬರನ್ನು ಕರೆಸ್ತಾರ ನೋಡ್, ಮತ್ತೆ ಹುಷಾರು.
ಅಯ್ಯಪ್ಪ, ಬ್ಯಾಡ್ ಬಿಡಪ್ಪ. ಆಕಿನೂ ಯಾರ ಜೊತೆಗೆ ಹೋಗಿ ಮದುವೆ ಮಾಡ್ಕೊಂಡಿರ್ತೇನೆ ಅಂತಾಳ, ಏನಾರ ಮಾಡ್ಕೊಳ್ಳಿ.
ಅದು ಹೆಂಗ್ ಮಾಡ್ಕೊಂತಾಳ? ನಾನು ಅದನ್ನೆಲ್ಲ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ಆಕಿನ ಮೇಲೆ. ನಾನು ಗಂಡ ಬದುಕದೇನಿ, ಮೊದಲನೇ ಗಂಡ ಬದುಕಿದ್ದಾಗ ಇನ್ನೊಬ್ಬನ ಹೆಂಗ್ ಮದುವೆ ಮಾಡ್ಕೊಂತಾಳಕಿ? ಒಪ್ಪದೆಪ್ಪ, ಒಪ್ಪದೆ ನಿನ್ನ ಮಾತು. ನಿನ್ನ ಎರಡನೇ ಹೆಂಡತಿ ಇನ್ನೊಂದು ಮದುವೆ ಆಗಕತ್ತಾಳಂತ ಕೇಳಿನ ನಿನಗೆ ಇಷ್ಟು ತ್ರಾಸ ಆಗ್ತಿರ್ಬೇಕಾದ್ರ ಇನ್ನ ಪಾಪ ನಮ್ ಸೀತಾ ಆಕಿನ ಕಣ್ಣೆದ್ರಿಗೆ ನೀನ್ ಏನೇನೆಲ್ಲಾ ಮಾಡ್ಬಿಟ್ಟಿ. ಅದನ್ನೆಲ್ಲಾ ನೋಡ್ಕೊಂಡು ಆ ಹುಡುಗಿ ಇಲ್ಲೇ ನಿಮ್ಮ ಮನಿ ಒಳಗಡೆ ಯಾವ ರೀತಿ ಸಹಿಸ್ಕೊಂಡಿದ್ಲು? ಹಾ, ನಿಮ್ಮ ಮನಿ ಕೆಲಸದಾಳ್ಕಿಂತನೂ ಕಡಿಯಾಗಿದ್ಲು. ಆಕಿನ ಜೀವನಾನ ಹಾಳು ಮಾಡ್ಬಿಟ್ರಿ. ಆದ್ರೂ ಪಾಪಕಿ ತನ್ನ ಮಕ್ಳ ಮುಖ ನೋಡ್ಕೊಂಡು, ಮಕ್ಕಳು ಅನ್ನೋದಕ್ಕೆ ಪಾಪ ಗೊತ್ತಿರ್ಲಿಲ್ಲ, ಮಗನ್ ಮುಖ ನೋಡ್ಕೊಂಡು ಆ ಹುಡುಗರ ಬದುಕ್ಲಿ ಅಂತಂದ್ ಹೇಳಿ ಬಿಟ್ಟು ಹೋದ್ಲು. ಇಲ್ಲಿ ನೋಡ, ಎಷ್ಟೆಷ್ಟೆಲ್ಲ ಕೇಸ್ ಹಾಕಕ್ ಸಾಧ್ಯ, ಅವ್ನ ಇಷ್ಟನ್ನು ಹಾಕಿದ್ರ ನೀವು ಜೀವನ ಪೂರ್ತಿ ಜೈಲೊಳಗ ಕೊಳಿಬೇಕಾಗ್ತೈತಿ. ಹೋಗ್ಲಿ, ನೀವು ಹಿಂಗ ಮಾಡಾಕತ್ರಿ ಅಂತಂದ್ರ ನಿಮ್ಮನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನಿಮ್ ಪಾಡಿಗೆ ನೀವಾತು ನಿಮ್ಮ ಅಷ್ಟಕ್ಕಿದ್ರಿ ಚಲೋ, ಇಲ್ಲ ಅಂತ ಅಂದ್ರ.
ಇಲ್ಲಪ್ಪ, ಇಲ್ಲ, ಹಂಗೇನ್ ಮಾಡಂಗಿಲ್ಲ. ನಮ್ಮ ಸುದ್ದಿಗೆ ನಾವು ಇರ್ತೀವಿ. ನನ್ನ ಮಗಗ ಇನ್ನೊಮ್ಮೆ ಯಾವ ಹುಡುಗಿನೂ ನೋಡೋದಿಲ್ಲ, ಮದುವೆನೂ ಮಾಡೋದಿಲ್ಲಪ್ಪ.
ಅಂದ್ರ ಇನ್ನೂ ತಲೆ ಒಳಗಿತ್ತು ಮದುವೆ ಮಾಡಿ ಇನ್ನೊಂದು ಹುಡುಗಿನ ಕರ್ಕೊಂಡ್ ಬರ್ಬೇಕಂತಂತ ಹೇಳಿ.
ಇಲ್ಲಪ್ಪ, ಇಲ್ಲಿಲ್ಲ, ಹಂಗೇನಿಲ್ಲ, ನನ್ನ ತಲೆ ಒಳಗೇನು ಇರ್ಲಿಲ್ಲ.
ಸರಿ, ಆ ಹುಡುಗಿ ಎಷ್ಟೊತ್ತಿಗೆ ಬರ್ತಾಳ? ಸೀತಾ ಬಾಯ್ಲೆ.
ಹಾ ಅಣ್ಣ.
ಅದು ನಿನ್ನ ಮಗಳನ್ನ ನಾವು ಇಲ್ಲೇ ಮನೆಯಿಂದನ ಕರ್ಕೊಂಡು ಹೋಗ್ಬಿಡೋಣ.
ಏನಪ್ಪ, ಇಲ್ಲಿಂದನ ಕರ್ಕೊಂಡು ಹೋಗ್ತೀರಿ?
ಇಲ್ಲಿಂದನ ಕರ್ಕೊಂಡು ಹೋಗ್ತೀವಿ. ಯಾಕಂತ ಅಂದ್ರ ಆ ಹುಡುಗಿ ಮುಂದೆ ನೀವು ಸತ್ಯ ಹೇಳ್ಬೇಕಲ್ಲ. ನಾವು ಅಲ್ಲಿ ಹೋಗಿ ಆಕಿಗೆ ಸುಳ್ಳು ಹೇಳಿ ಪುಸ್ಲಾಯಿಸಿ ಕರ್ಕೊಂಡು ಹೋದ್ವಿ ಅಂತಂದ್ ಹೇಳಿ ನೀವು ಆಮೇಲೆ ಬಂಬಡ ಹೊಡ್ಕೊಂಡ್ರೆ ನಾವೇನ್ ಮಾಡೋಣ? ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ರು ಅದು ನಮ್ಮಂತಲ್ಲೇ ಆಗ್ತತಿ. ಯಾಕಂತ ಅಂದ್ರ ಆ ಹುಡುಗಿದ ನಿಜವಾದ ತಾಯಿ ನಮ್ಮ ಸೀತಾ ಅದಾಳ. ಅದಕ್ಕೆಲ್ಲ DNA ಪರೀಕ್ಷೆ ಮಾಡಿಸಿದ್ರು ಗೊತ್ತಾಕೈತಿ. ಅಲ್ಲಿವರೆಗೂ ನಾನು ರಿಸ್ಕ್ ತಗೊಳಕ್ ರೆಡಿ ಇಲ್ಲ. ಯಾಕಂತ ಅಂದ್ರ ಫಸ್ಟ್ ಟೈಮ್ ಜನರ ಕಣ್ಣಿಗೆ ಏನ್ ಕಾಣಿಸುತ್ತಲ್ಲ ಅದ ಸತ್ಯ ಅನ್ಕೊಂತಾರ. ಆಮೇಲೆ ಏನಾದ್ರೂ ಅವ್ರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಫಸ್ಟ್ ಟೈಮ್ ನೋಡಿ ಹಿಂಗಾಗೈತಿ ಅಂತ ಅನ್ಕೂಡ್ಲೆ ನಮ್ ಸೀತಾನ್ ಮೇಲೆ ಕೆಟ್ಟ ಹೆಸರು ಬರ್ತೈತಿ. ಆಮೇಲೆ ಏನಾದ್ರೂ ಅದನ್ನ ಸರಿ ಮಾಡಕ್ ಆಗಂಗಿಲ್ಲ. ಅಂದಂಗ ಚೈತ್ರ ಎಷ್ಟೊತ್ತಿಗೆ ಬರ್ತಾಳ?
ಹಾ, ಅದು ಇನ್ನೇನು ಬರೋ ಹೊತ್ತ ಆಗೈತಪ್ಪ.
ಇಲ್ಲ, ಆಕಿ ಇವತ್ತು ಅವ್ರ ಮಾವನ ಮನೆಗೆ ಹೋಗ್ತೇನಂತ ಹೇಳಾಳ. ಪರವಾಗಿಲ್ಲ, ಅವ್ರ ಮಾವನ ಮನೆಗೆ ನಿನ್ನನ್ನ ಕರ್ಕೊಂಡು ಹೋಗಿ ಅಲ್ಲಿಂದ ಕರ್ಕೊಂಡ್ ಬರ್ತೀನಿ. ನಾವು ಬಂದ್ ಕೂಡ್ಲೆ ಇಲ್ದೇ ಇರೋ ಮಾವನ ಮನೆಗೆ ಬಂದ್ಬಿಡ್ತಾನಲ್ಲ. ಇನ್ನೂ ನಿನಗೇನು ಬುದ್ಧಿ ಬಂದಂಗ ಆಗಿಲ್ಲ. ಸೀತಾ ನಡಿ, ಇವ್ರ ಮೇಲೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬಂದ್ಬಿಡೋಣ ಅಂತ. ಹಿಂಗಾದ್ರ ಇವರು ಇವತ್ತೆಲ್ಲ ನಾಳೆ ನಿನಗ ಮತ್ತು ಕಂಟಕಾನ.
ಹಂಗಂತೀರಿ ಅಣ್ಣ? ಸರಿ ನಡೀರಿ.
ನಡಿ. ಅಷ್ಟ ಅಲ್ಲ, ಚೈತ್ರನ ನಾವು ಪೊಲೀಸ್ ಸುಪರ್ದಿ ಒಳಗಡೆನ ನಿನ್ಗ ವಹಿಸ್ಕೊಡ್ತೀನಿ. ಕಾನೂನಿನ ಪ್ರಕಾರನ ಆಕಿನ ಕರ್ಕೊ ನೀನು.
ಸರಿ ಅಣ್ಣ, ನೀವು ಹೆಂಗೆ ಹೇಳ್ತೀರಿ ಹಂಗ.
ಅಷ್ಟಕ್ಕೂ ಇಷ್ಟು ವರ್ಷ ಸಾಕಿ ಬೆಳೆಸಿದ್ದು ನಾವು, ನಮ್ಮ ಕಡೆನ ಆಗೋದು. ಓ, ಏನ ಎಲ್ಲದಕ್ಕೂ ತಯಾರಾಗಿ ನಿಂತಂಗ ಕಾಣ್ತತಿ. ನೀವು ಸಾಕಿ ಬೆಳೆಸಿರಿ ಅಂದ ಮಾತ್ರಕ್ಕ ಆ ಹುಡ್ಗಿನ ನಿಮ್ ಕಡೆನ ಕೊಡ್ತಾರಂತ ಅನ್ಕೋಬೇಡ್ರಿ. ಆಕಿಗೀಗ 10 ವರ್ಷದ ಮ್ಯಾಲಾಗೈತಿ, ನಮ್ಮಂತನ ಆಗೋದು. 10 ವರ್ಷದ ಮ್ಯಾಲಾಗೈತಿ, ಅದು ನನಗೆ ಗೊತ್ತೈತಿ. ನಾನು ಒಬ್ಬ ಲಾಯರ್, ರೂಲ್ಸ್ ರೆಗ್ಯುಲೇಷನ್ಸ್ ಬಗ್ಗೆ ನನಗೆ ಹೇಳ್ಕೊಡಕ್ ಹೋಗ್ಬೇಡ ನೀನು. ಇವಳನ್ನ ಯಾವ ರೀತಿ ಆ ಹುಡುಗಿಯಿಂದ ದೂರ ಮಾಡಿದ್ರಿ ಅಂತ ಒಂದ ಒಂದು ನಾನು ನೋಟಿಸ್ ಕೊಟ್ಟು ನ್ಯಾಯಾಲಯದ ಮೂಲಕ ಅದನ್ನ ಎಲ್ಲಾರ್ ಕಣ್ಣೆದುರಿಗೂ ಬರೋ ತರ ಮಾಡ್ದೆ ಅಂತ ಅಂದ್ರ ಆಮೇಲೆ ನೀವು ಯಾವ ರೀತಿ ಹೊರಗೆ ಬರ್ಬೇಕು ಅಂತ ಯೋಚನೆ ಮಾಡ್ಬೇಕಾಗ್ತೈತಿ. ಅಷ್ಟಲ್ಲ, ನೀವು ಹೊರಗ್ ಬರಕ್ ಸಾಧ್ಯನೇ ಇಲ್ಲ ಅಂತ ಅನ್ಕೋರಿ.
ಅಯ್ಯಪ್ಪ ಸುಮ್ಮನಿರಪ್ಪ, ಆ ರೀತಿ ಎಲ್ಲ ಮಾತಾಡಕ್ ಹೋಗ್ಬೇಡ. ಅದು ನನ್ನ ಮಗ ಆಯ್ತಲ್ಲ, ಅದಕ್ಕೆ ಬುದ್ಧಿ ಇಲ್ಲ, ಒಂದಿಟ್ಟು ಬುದ್ಧಿ ಕಮ್ಮಿ.
ನೋಡಮ್ಮ, ಯಾರ ಬುದ್ಧಿ ಏನೆಷ್ಟು ಅಂತಂತ ಹೇಳಿ ನನಗೆ ಗೊತ್ತೈತಿ. ಬುದ್ಧಿ ಇಲ್ದಂಗೆ ಎರಡು ಮದುವೆ ಆಗಿಲ್ಲ. ಒಂದೇ ಹೆಂಡತಿ ಬದುಕಿದ್ದಾಗ ಇನ್ನೊಂದು ಮದುವೆ ಮಾಡ್ಕೊಂಡಾಕ ಇನ್ನೂ ಹೊರಗೆ ಹಾಕ್ದವನು. ಇನ್ನೂ ತನಗೆ ಬುದ್ಧಿ ಬಂದಿಲ್ಲ ಅಂತ ಅಂದ್ರ ಆ ದೇವ್ರು ಬಂದ್ರು ಕಾಪಾಡಕ್ ಆಗೋದಿಲ್ಲ. ನಿನ್ಗೆ ಕೊನೆ ಚಾನ್ಸ್ ಕೊಡಾತೀನಿ. ಇನ್ನವ ಬದಲಾಗಿಲ್ಲ ಅಂತ ಅಂದ್ರ ನೀವು ಮಾತ್ರ ಮಾತಾಡಿ ಉಪಯೋಗ ಇಲ್ಲ. ಆ ಹುಡುಗಿನ ಹೆಂಗ್ ಕಾನೂನಿನ ಪ್ರಕಾರ ತಗೋಬೇಕು ಅದೇ ರೀತಿ ನಾವು ತಗೋತೇವೆ. ಸೀತಾ ನಡಿ, ಇವ್ರ ಹತ್ರ ಮಾತಾಡ್ಕೊಂತ ನಿಂತ ಉಪಯೋಗ ಇಲ್ಲ, ಬಾ.
ಸರಿ ಅಣ್ಣ ಬರ್ರಿ. ಅಯ್ಯಯ್ಯೋ ನಿಲ್ಲಪ್ಪ. ಏ ನಿನ್ನ ಬುದ್ಧಿಗಿದ್ದೆ ಐತಿಲ್ಲ, ಈಗ ಬೀಸದೊಣ್ಣಿ ತಪ್ಪಿದ್ರೆ 100 ವರ್ಷ ಆಯಸ್ ಅಂತಾರ. ಸುಮ್ಮನಿರು, ಹೋದ್ರೋತ ಹುಡುಗಿ. ನಾಳೆ ಆ ಹುಡುಗಿನ ಸಾಕಿ ಬೆಳೆಸಿ ಮದುವೆ ಮಾಡ್ಕೊಡ ತನಕ ಅಂದ್ರ ನಮ್ಮ ಕೈಯಾಗಿನ ರೊಕ್ಕೆಲ್ಲ ಖರ್ಚಾಕವು. ನೀನು ಸ್ವಲ್ಪ ಸುಮ್ಮನೆ ಇದ್ದು ಬಿಡು.
ಸರಿ, ಅದೇನ್ ಮಾಡ್ತೀಯ ಮಾಡ್ಕೊ ಹೋಗು.
ನೀನು ಇಲ್ಲಿ ನಿಲ್ಬೇಡ, ಒಳ ನಡಿ.
ಸರಿ, ಏನಾರ ಮಾಡ್ಕೊ. ಆಮೇಲೆ ಏನಾರ ಹೆಚ್ಚು ಕಡಿಮೆ ಆತು ಅಂತ ಹೇಳಿ ನನ್ನ ತಲೆ ಕಟ್ಟಬೇಡ. ಈಗ ಹೇಳಾಕತ್ತೆ ನೋಡು, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು.
ಅಪ್ಪ ಮಾರಾಯ, ಹೋಗಿಲ್ಲಿಂದ ಸಾಕು.
ನನಗೇನ್ ಬಿಡು.
ಇಲ್ಲಿ ನೋಡಪ್ಪ.
ಏನು ನಿನ್ ಮಗಗ್ ಬುದ್ಧಿ ಹೇಳಿದ್ರಾ?
ಹ್ಞೂ ಅಪ್ಪ, ಅದು ಆ ಹುಡುಗಿ ಇನ್ನೇನು ಬರೋ ಹೊತ್ತಾಗೈತಿ, ಆಕಿಗೆ ನಾ ಎಲ್ಲ ತಿಳಿಸಿ ಹೇಳ್ತೇನೆ, ನಿಮ್ಮ ಜೊತೆ ಕರ್ಕೊಂಡು ಹೋಗ್ಬಿಡ್ರಿ. ಅಂಕಲ್ ನೀವು ಇಲ್ಲೇ?
ಅಂಕಲ್ ಅನ್ಬೇಡ ಪುಟ್ಟ, ನನಗ ಮಾವ ಅಂತ ಕರಿ.
ಮಾವ
ಹೂನಪ್ಪ, ನಿನಗೆ ಇನ್ನೊಂದು ಸರ್ಪ್ರೈಸ್ ಐತಿ, ಬಾ ಇಲ್ಲಿ.
ಏನ್ ಮಾವ ಅದು?
ಬಾ ಪುಟ, ನಿನಗೆಲ್ಲ ಗೊತ್ತಾಗ್ತೈತಿ. ಒಂದ್ ನಿಮಿಷ ಇಲ್ಲೇ ಇರು. ಹಾ, ನಾ ಹೇಳ್ದಾಗ ಬರ್ವಂತಿ, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು.
ಸರಿ ಮಾವ.
ಅಕ್ಕ.
ಏನ್ ಕಾರ್ತಿಕ್?
ಅದು ನಿನ್ ಮಗಳು ಬಂದಾಳ.
ಏನ, ನನ್ನ ಮಗಳು ಬಂದ್ಲ?
ಸೀತಾ, ಯಾಕೆ ಏನಾತ? ಅದು ಅಣ್ಣ, ಚೈತ್ರ ಬಂದ್ಲು. ಹೌದಾ, ಕರಿ, ಎಲ್ಲದ ನೋಡೋಣ.
ಎಲ್ಲದಾಳಪ್ಪ ನನ್ನ ಮಗಳು? ಜಲ್ದಿ ಕರಿಯೋ ಕಾರ್ತಿಕ್. ಅದು ಹುಟ್ಟದಾಗಿಂದ ನಾನು ನೋಡಿಲ್ಲೋ ನಾನು. ಏನೋ ಒಂದ್ 2 ನಿಮಿಷ ಕೈಯಾಗ ಹಿಡ್ಕೊಳಕ್ ಹಂಗೆ ಕೊಟ್ಟಿದ್ರು, ಅದ್ರ ಮುಖನೂ ಸರಿ ನೆನಪಿಲ್ಲಪ್ಪ. ಹಂಗ ಹಿಡ್ಕೊಂಡು ಇವ್ರ ಕೈಯಾಗ ಕೊಟ್ಟೆ, ಆಮೇಲೆ ನನ್ನ ಕೈಯಾಗ ಕೊಡ್ಲಿಲ್ಲ. ಹುಟ್ಟಿದ ಕೂಸು ನನ್ನನ್ನ ನೋಡಾಕ ಕೊಡ್ಲಿಲ್ಲೋ. ಹಸು ಕೂಸು ಹುಟ್ಟಿದ ಕೂಡ್ಲೆನ ತಾಯಿಯಿಂದ ದೂರ ಮಾಡಿದ್ರ.
ಅಕ್ಕ, ನೀನು ಅಳ್ಬೇಡ ಅಕ್ಕ, ಇರು. ಚೈತ್ರ, ಬಾ ಇಲ್ಲೇ.
ಏನ್ ಮಾವ?
ಇಲ್ಲಿ ನೋಡು, ಇಲ್ಲದಾರಲ್ಲ ಇವ್ರ ನಿಮ್ಮಮ್ಮ ಕಣಮ್ಮ.
ಅಮ್ಮ? ಇಲ್ಲ ಮಾವ, ನೀನು ಸುಳ್ಳು ಹೇಳಕತ್ತಿದಿ. ಇವರು ನಮ್ಮಮ್ಮ ಅಲ್ಲ. ನಮ್ಮಮ್ಮ ನಾನು ಹುಟ್ಟಿದ ಕೂಡ್ಲೆನ ಸತ್ತಾರ. ಅಯ್ಯೋ ಇಲ್ಲ ಮಗಳ, ನಾನ ನಿಮ್ಮಮ್ಮ ಕಣಮ್ಮ. ಒಂದ ಒಂದ್ಸಲಿ ಬಾ ಪುಟ, ನಿನ್ನ ಎತ್ತಿ ಮುದ್ದಾಡ್ಬೇಕಂತ ಆಸೆ ಆಕತೈತಿ ಕಂದ. ಇಲ್ಲ, ನಾನ್ ಬರಲ್ಲ ಮಾವ, ನಾನು ಇವ್ರ ಹತ್ರ ಹೋಗಲ್ಲ. ಇವರು ನನ್ ಮಗಳು ಅಂತ ಹೇಳಿ ಕರ್ಕೊಂಡು ಹೋಗ್ತಾರ, ಆಮೇಲೆ ಬಹಳ ಹಿಂಸೆ ಕೊಡ್ತಾರ. ನಾನು ಎಲ್ಲೂ ಹೋಗಲ್ಲ ಮಾವ.
ಇಲ್ಲ ಪುಟ್ಟ, ಇವ್ರ ನಿನ್ ತಾಯಿ.
ನೀವು ಇಷ್ಟು ಕಟಕ್ರಂತ ಅನ್ಕೊಂಡಿರ್ಲಿಲ್ಲ. ಏನೋ ತಾಯಿ ಮಗಳನ್ನ ದೂರ ಮಾಡಿದ್ರಿ. ನನ್ ಮುಂದ ನನ್ನ ಮಗಳು ಸತ್ತಾಳಂತ ಹೇಳಿದ್ರಿ, ನನ್ನ ಮಗಳ ಮುಂದ ತಾಯಿ ಸತ್ತಾಳಂತ ಸುಳ್ಳು ಹೇಳ್ತಿರಲ್ಲ. ನೀವು ಒಂದು ತಾಯಿಯಾಗಿ ಇನ್ನೊಂದು ತಾಯಿಗೆ ಮೋಸ ಮಾಡ್ತೀರಾ? ನಾನು ನನ್ನ ಮಗನ ಭವಿಷ್ಯಕ್ಕೋಸ್ಕರ ಎಲ್ಲಾರನ್ನೂ ಬಿಟ್ಟು ದೂರ ಹೋದೆ. ನನ್ನ ಮಗಳು ಬದುಕಿದಾಳ ಅಂತ ಹೇಳಿ ನನಗೆ ಅವಾಗ ಗೊತ್ತಿದ್ದಿತ್ತು ಅಂದಿದ್ರ ನಾನು ಬಿಟ್ಟು ಹೋಗ್ತಿರ್ಲಿಲ್ಲ, ನನ್ನ ಎರಡು ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದೆ. ನನಗೂ ಅವಾಗ ಏನು ಮಂಕ್ ಬಡ್ದಿತ್ತು ಏನೋ ನನಗೂ ಗೊತ್ತಿಲ್ಲ. ನೀವು ಹೇಳಿದ ಕೂಡಲೇ ಹೆದ್ರಿ ಹ್ಞೂ ಅಂತೇಳಿ ಹೋಗ್ಬಿಟ್ಟೆ. ಆದ್ರೆ ನೀವು ಈ ರೀತಿ ನನ್ನ ಮಗಳಗ ನಾನ್ ಸತ್ತೇನಿ ಅಂತ ಹೇಳಿ ಸುಳ್ಳು ಹೇಳ್ತೀರಂತ ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ನೀವು ತಾಯಿ ಆಗಕ ಲಾಯಕ ಇಲ್ಲ. ಒಂದು ತಾಯಿಯಾಗಿ ಇನ್ನೊಂದು ತಾಯಿ ಕಷ್ಟ ಅರ್ಥ ಮಾಡ್ಕೊಳ್ದೆ ಇರೋ ಅಷ್ಟು ಕೆಟ್ಟ ಹೆಣ್ಣ. ಅಷ್ಟಿಲ್ದಂಗ ಅಂತಾರ ಹೆಣ್ಣಿಗೆ ಹೆಣ್ಣ ಶತ್ರು ಅಂತಂತ ಹೇಳಿ. ಹಾ, ನಾನೇನ್ ಕಮ್ಮಿ ಮಾಡಿದ್ದೆ ನಿಮಗ? ಹಾ, ಮನೆ ಆಳ್ಕಿಂತಾನು ಹೆಚ್ಚಾಗಿ ದುಡ್ದ್ನಲ್ಲ, ನಿಮ್ಗೆ ಏನೇನ್ ಬೇಕು ಏನೇನ್ ಬೇಡ ಎಲ್ಲ ತಂದ್ಕೊಡ್ತಿದ್ದೆ. ಸಾಲ್ದಕ್ಕ ನಿಮ್ಮ ಅಣ್ಣನ ಮಗಳನ್ನೂ ಚಾಕ್ರಿ ಮಾಡಿದೆ ನಾನು. ನನಗಕ್ಕಿ ಸೌತಿ ಆಗ್ಬೇಕಾಗಿತ್ತು, ಆದ್ರೂ ಸಹಿತ ನಾನು ಚಾಕ್ರಿ ಮಾಡಿದೆ. ಆದ್ರ ನೀವು ಇಷ್ಟೆಲ್ಲ ಸೇರ್ಕೊಂಡು ನನ್ನ ಜೀವನದಾಗ ಇಷ್ಟ ಆಟ ಆಡ್ಬಿಟ್ರಲ್ಲ, ಏನ್ ಸಾಧಿಸಿದಿ ಕೊನಿಗ್ ನೀನು? ಇಲ್ಲಿ ನೋಡಮ್ಮ, ನಮ್ದಾಗಿದ್ದು ತಪ್ಪು ಹಂಗಂತ ಹೇಳಿ ನೀನು ಮರ್ಯಾದೆ ಕೊಡ್ದ ಮಾತಾಡಿದ್ರೆ ಸರಿ ಇರೋದಿಲ್ಲ. ಏನ್ ಮರ್ಯಾದೆ ಕೊಡ್ದ ಮಾತಾಡಿದ್ರೆ ಸರಿ ಇರೋಂಗಿಲ್ಲ. ಸರಳ ನನ್ನ ಮಗಳ ಮುಂದೆ ಏನೇನಾಗೈತಿ ಎಲ್ಲ ಹೇಳಿ ಅಕ್ಕಿ ನನ್ನ ತಾಯಿ ಅಂತಂದ ಹೇಳಿ ಒಪ್ಕೊಂಡು ನನ್ನ ಹತ್ರ ಬರ್ಬೇಕು. ಇಲ್ಲ ಅಂದ್ರೆ ನಾ ಈಗಿಂದ ಈಗ ಅಣ್ಣ ಇವ್ರು ಮಾಡಿದ್ದು ದ್ರೋಹದ ಮುಂದೆ ನಾನು ಅನುಭವಿಸಿದ ನೋವು ಮುಂದೆ ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ಒಳಗೆ ಹಾಕೋದು ಯಾವ್ದೇ ರೀತಿ ತಪ್ಪಿಲ್ಲ. ಮೊನ್ನೆ ಮಧು ಅಕ್ಕ ನಿಜ ಹೇಳಕತ್ತಿದ್ರು, ಇಂಥವ್ರಿಗ ಕ್ಷಮೆ ಕೊಟ್ರ ನಾಳೆ ಇದನ್ನ ನೋಡ್ಕೊಂಡು ಮುಂದೆ ಬರೋ ಹೆಣ್ಮಕ್ಳು ಇನ್ನೂ ಹಿಂಜರಿತಾರ. ಆದ್ರ ಇವ್ರಿಗೆಲ್ಲ ಶಿಕ್ಷೆ ಆತು ಅಂತ ಅಂದ್ರ ಎಷ್ಟೋ ಹೆಣ್ಮಕ್ಳಿಗೆ ಇದನ್ನ ನೋಡಿ ಬುದ್ಧಿ ಬರ್ತೈತಿ, ಅವಾಗ ಮುಂದುವರಿತಾರ. ಇಂಥ ಹೆಣ್ಮಕ್ಳಿಗ ತೊಂದರೆ ಮಾಡೋ ಅಂತವ್ರಿಗ ಶಿಕ್ಷೆ ಆತು ಅಂತ ಅಂದ್ರ ಎಲ್ಲಾರು ಅದನ್ನ ನೋಡಿ ಕಲಿತಾರ, ಎಲ್ಲಾರು ಧೈರ್ಯ ಮಾಡ್ತಾರ. ಅದಕ್ಕಣ ನಡಿಯಣ್ಣ, ಎಲ್ಲ ಕಾನೂನಿನ ಪ್ರಕಾರ ನಾನು ನನ್ನ ಮಗಳನ್ನ ತಗೋತೇನೆ.
ನೋಡ್ದೆ ಪುಟ್ಟ, ಅವರು ನಿಮ್ಮಮ್ಮನ ಕಣಮ್ಮ. ಸರಿಯಮ್ಮ, ನೀನ್ ಹೆಂಗ್ ಹೇಳ್ತಿ ಹಂಗ. ನಿನ್ನ ನೋವು ಇಷ್ಟು ಸಿಟ್ಟಾಗಿ ಹೊರಗೆ ಬರಾತೈತಿ ಅಂತ ಅಂದ್ರ ಇವರು ಕ್ಷಮೆಗೆ ಅರ್ಹರ ಅಲ್ಲ. ನಡಿ.
ಅಯ್ಯೋ ಸೀತಾ ಇರವ, ಈಗ ಈ ನಮ್ನಿ ದಯನೀಯ ಸ್ಥಿತಿ ಬಂದ್ಬಿಟ್ಟತಲ್ಲ, ಅವಾಗ ನಾನು ಎಷ್ಟು ಗೋಗರ್ಕೊಂಡೆ, ನನ್ನ ಮಗನಿಂದ ನನ್ನನ್ನ ದೂರ ಮಾಡಬೇಡ್ರಿ, ನನ್ನ ಗಂಡಿಗೆ ಇನ್ನೊಂದು ಮದುವೆ ಮಾಡಬೇಡ್ರಿ ಅಂತಂದು ಹೇಳಿ ಎಷ್ಟೆಲ್ಲ ಗೋಗರ್ಕೊಂಡೆ. ನನಗೆ ಕಾಡಿದ ಅಷ್ಟಿಷ್ಟ ನೀವು ನನಗೆ ಎಷ್ಟೆಲ್ಲ ಹಿಂಸೆ ಕೊಟ್ರಿ. ಆಗಿದ್ದ ಆಗ ಹೋಗ್ಬಿಟ್ಟತವ, ಹೊಟ್ಟೆಗೆ ಹಾಕೋ, ಈಗ ಇರ್ಲಿ, ನಿನ್ನ ಮಗಳಿಗ ಎಲ್ಲ ಸತ್ಯ ಹೇಳ್ಬಿಡ್ತೇವಿ. ಅಮ್ಮ ಚೈತ್ರ ಬಾ ಇಲ್ಲೇ.
ಪುಟ್ಟ ಹೋಗಲೆ.
ಇಲ್ಲ ಮಾವ, ನಾನು ಅವ್ರ ಹತ್ರ ಹೋಗಲ್ಲ. ಅವರು ಬಾಳ ಕೆಟ್ಟದರ, ಅಜ್ಜಿ ಅನ್ನೋದಕ್ಕ ಸರಿನೇ ಇಲ್ಲ ಅವರು. ನನಗ ಬಾಳ ಹೊಡಿತಿದ್ರು. ಆಮೇಲೆ ಆ ಚಿಕ್ಕಮ್ಮನೂ ಅಷ್ಟು ಕೆಲಸ ಮಾಡಿಸ್ಕೊಂತಿದ್ಲು ನನ್ನ ಕೈಯಾಗ. ಈಗ ನೀವು ಬಂದು ಹೋದ್ಮೇಲಿಂದ ಹೆದರ್ತಿದ್ರು. ನಾನು ಇವ್ರ ಜೊತೆಗೆ ಇರಲ್ಲ, ನಿಮ್ ಜೊತೆನ ಬಂದ್ಬಿಡ್ತೀನಿ.
ನೀನು ನನ್ನ ಜೊತೆನ ಬರುವಂತ್ಯಪ್ಪ. ಅದಕ್ಕೆ ಹೇಳಿದ್ದು, ಹೋಗಲೆ ನಿಮ್ಮ ಅಜ್ಜಿ ಹತ್ರ ಒಂದ್ ಸ್ವಲ್ಪ ಮಾತಾಡ್ಕೊಂಬಾ ಹೋಗು. ನನ್ನ ಮಾತು ಕೇಳ್ತೀವಿಲ್ಲೋ ನೀನು?
ಸರಿ. ಪುಟ್ಟ ಚೈತ್ರ, ನೀವು ಯಾರು? ನಾನ ಕಣಮ್ಮ, ನಿಮ್ಮಮ್ಮ.
ಸೀತಾ, ಇವ್ರು ಯಾರು ಮಾತು ಕೇಳೋಂಗ್ ಕಾಣಕತ್ತಿಲ್ಲ, ನಡಿ ಹೋಗೋಣ.
ಇಲ್ಲ ಹೇಳ್ತೇನೆ. ಅಮ್ಮ ಚೈತ್ರ. ಏನಜ್ಜಿ? ಅದು ಇವ್ರಮ್ಮ ನಿಮ್ಮಮ್ಮ. ಇವ್ರು ನಮ್ಮಮ್ಮನ? ಮತ್ತೆ ನಾನ್ ಸಣ್ಣ ಪಾಪು ಇದ್ದಾಗ ನಮ್ಮಮ್ಮ ಸತ್ರು ಅಂತಂದ್ ಹೇಳಂದ್ರಿ. ಪುಟ್ಟನ ತಾಯಿನ ಕಳ್ಕೊಂಡು ಹುಟ್ಟಿದ್ದು ನತ ದೃಷ್ಟಿ ಅಂತಂದ್ ಹೇಳಿ ನನಗೆ ಇಬ್ರು ಸೇರ್ ಬೈತಿದ್ರಿ. ಅದು ನಮಗೂ ಗೊತ್ತಿರ್ಲಿಲ್ಲವ. ಇವ್ರ ನಿಮ್ಮಮ್ಮ ಕಣಮ್ಮ. ಇಲ್ಲ, ನೀವು ಸುಳ್ಳು ಹೇಳಕತ್ತೀರಿ. ಇಲ್ಲ ಪುಟ್ಟ, ನಿಜವಾಗ್ಲು ಅದು ನಿಮ್ ಚಿಕ್ಕಮ್ಮ ಅದಾರಲ್ಲ, ಅವರು ನಿಮ್ ತಾಯಿನ ನಿನ್ನ ದೂರ ಮಾಡ್ಬೇಕು ಅಂತ ಹೇಳಿದ್ರು. ಅಂದ್ರ ಅದು ಅವರು ನಿನ್ ಮೇಲೆ ಬಹಳ ಪ್ರೀತಿ ಇಟ್ಟಿದ್ರು. ಮತ್ತು ಸುಳ್ಳು ಇಲ್ಲಮ್ಮ, ಅದು ಏನಿಲ್ಲ ಪುಟ್ಟ, ನಿಜವಾಗ್ಲೂ ಇವರ ನಿನ್ ತಾಯಿ. ಬೇಕಂದ್ರೆ ನೋಡು, ನಿನ್ ಹಂಗ ಅದಾರಿಲ್ಲ ನೋಡು, ಮುಖ ನೋಡು. ನೀವು ನಿಜವಾಗ್ಲೂ ನಮ್ಮ ಅಮ್ಮನ? ಅಯ್ಯೋ ದೇವ್ರೆ, ಎಂಥ ಪರಿಸ್ಥಿತಿ ತಂದೆಪ್ಪ. ಹೆತ್ತ ಮಗಳ ಮುಂದ ನಾ ನಿನ್ ತಾಯಿ ಅಂತಂದ ಹೇಳಿ ಪ್ರೂವ್ ಮಾಡುವಂತ ಪರಿಸ್ಥಿತಿ ಬಂತಲ್ಲಪ್ಪ. ದಯವಿಟ್ಟು ಇಂಥ ನೋವನ್ನ ಯಾ ತಾಯಿಗೂ ಕೊಡ್ಬೇಡ ದೇವ್ರೆ. ಹೌದು ಪುಟ್ಟ, ನಾ ನಿಮ್ಮ ಅಮ್ಮನೇ. ಇರು, ನಾನು ಮಾವನ್ನ ಕೇಳ್ತೇನೆ. ಮಾವ ಮಾವ, ನಾನು ಅಮ್ಮನ್ ತರನ ಕಾಣ್ತೇನ? ಇಬ್ರು ಸೇಮ್ ಅದೇವಿ ನೋಡಾಕ?
ಹ್ಞೂ ಪುಟ್ಟ, ನೀವಿಬ್ರು ಸೇಮ್ ಅದಿರಿ ನೋಡು. ನಿಮ್ಮಮ್ಮ ನಿನ್ ಮುಖ ಇಬ್ರು ಮುಖನೂ ಸೇಮ್ ಐತಿ ನೋಡ್ಬೇಕಂದ್ರ. ಏನ್ ಮಾಡಕತ್ತಿ ಪುಟ್ಟ?
ಅದು ನಾನು ಅಮ್ಮನ್ ಮುಖ ನನ್ ತರನ ಐತೆ ಇಲ್ಲ ಅಂತ ನೋಡಕತ್ತೇನ್ ಮಾವ.
ಸರಿ ಪುಟ್ಟ, ನೀನ್ ಇನ್ನೂ ಅನುಮಾನ ಪಡಕತ್ರ ನಿಮ್ಮಮ್ಮಗ ಬಹಳ ಬೇಜಾರಾಗ್ತೈತಿ ಕಂದ. ನೋಡಿದೆ ಅಣ್ಣ, ಅಂತ ಸಣ್ಣ ಹುಡುಗಿಗ, ಮುಗ್ಧ ಇರುವಂತ ಹುಡುಗಿಗ ಇವ್ರಿಗೆಲ್ಲ ಮೋಸ ಮಾಡಕ್ ಹೆಂಗಾದ್ರೂ ಮನಸ್ಸು ಬಂತು ಅಂತ. ಹಾ, ಆ ಹುಡುಗಿ ವಯಸ್ಸೊಳಗಡೆ ದೊಡ್ಡೋಳೆ ಇರ್ಬೋದು, ಆದ್ರ ಇವೆಲ್ಲ ಮೋಸನ ಅರ್ಥ ಮಾಡ್ಕೊಳ್ದೇ ಇರುವಂತ ಪರಿಸ್ಥಿತಿ ಒಳಗಡೆನ ಬೆಳೆದ್ಬಿಟ್ಟಾಳ. ಇನ್ನ ಹುಡುಗಿಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟಿರ್ಬೋದು ಇವರು. ಹೌದು, ಇದು 10-12 ವರ್ಷಕ್ಕಿರುವಂತ ಬುದ್ಧಿ ಅಲ್ಲ. ಇವಳು ಓದೋದ್ರೊಳಗಿನ ಬಹಳ ಶಾರ್ಪ್ ಅದಾಳಂತ ಹೇಳಿದಿ. ಹೌದು ಅಣ್ಣ, ನನಗ ನನ್ನ ಫ್ರೆಂಡ್ ಹಂಗ ಹೇಳಿದ್ದು. ಆದ್ರ ಇಲ್ಲ, ಕೆಲವೊಂದ್ಸರಿ ಮಕ್ಕಳ ಮನ್ಸಿಗೆ ಈ ರೀತಿ ಆಘಾತ ಆದಾಗೂ ಹಂಗ ಮಾಡ್ತಾರ. ನೋಡೋಣ, ಆಕೀಗ ಇಷ್ಟು ವರ್ಷದ ಮೇಲೆ ತನ್ನ ತಾಯಿ ಎದುರುಗಡೆ ಸಿಕ್ಕಾಳಲ್ಲ, ಅದು ಒಂದ್ ರೀತಿಯಿಂದ ಆಘಾತನ ಅನ್ಸೈತಿ. ಅದನ್ನ ಒಪ್ಕೊಳ್ಳೋ ಅಂತ ಮನಸ್ಥಿತಿ ಒಳಗೆ ಇನ್ನೂ ಬಂದಿಲ್ಲ ಆಕಿ. ಆದ್ರ ಅವಳು ಒಪ್ಕೊಂಡಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದಲ್ಲಣ್ಣ. ನೋಡೋಣ ಏನಾಗ್ತೈತಿ ಅಂತ ಹೇಳಿ. ಯಾಕಂದ್ರೆ ಇಷ್ಟು ದಿವಸ ಇವರು ಅಷ್ಟು ಹಿಂಸೆ ಕೊಟ್ಬಿಟ್ಟಾರ. ಆಕೀಗ ಯಾರನ್ನ ತಾಯಿ ಅಂತ ಒಪ್ಕೊಳಕ್ಕೂ ಈಗ ಹೆದರಿಕೆ ಆಗಾಕತ್ತೈತಿ. ನೀನೊಬ್ಳ ಆಕಿನ ನಂಬಿಕೆ. ನಾವು ಭವ್ಯನೂ ಕರ್ಕೊಂಬರ್ಬೇಕಿತ್ತು, ಅಂದ್ರೆ ಆಕಿಗೆ ಒಂದ್ ಸ್ವಲ್ಪ ಧೈರ್ಯ ಬರ್ತಿತ್ತು. ಆ ಹುಡುಗಿಗ ತನ್ನ ತಾಯಿ ಅಂತಂದ ಹೇಳಿ ನಂಬಿಸ್ತಿದ್ಲು. ಒಂದ್ ಕೆಲಸ ಮಾಡೋಣ, ಮೊದಲು ಮನೆ ಕರ್ಕೊಂಡು ಹೋಗೋಣ, ಆಮೇಲೆ ನಿಧಾನವಾಗಿ ಅಕ್ಕಿನ ನಮ್ಮ ಪರಿಸ್ಥಿತಿಗೆ ಅಡ್ಜಸ್ಟ್ ಆಗ್ಬಿಡ್ತಾಳ, ತಾನ ಒಪ್ಕೊಂತಾಳ. ಪುಟ್ಟ, ಇವ್ರು ನಿಜವಾಗ್ಲೂ ನಿಮ್ಮ ಅಮ್ಮ ಕಣಮ್ಮ.
ಯಾಕೆ ಮಗಳ ಇನ್ನೂ ನನ್ನ ಮೇಲೆ ಅನುಮಾನ ಪಡ್ತಿದಿ? ನಾನು ನಿನ್ ತಾಯಿ ಕಣೋ. ಅಮ್ಮ, ನೀನು ನಮ್ಮಮ್ಮ, ಆದ್ರೆ ಇವರೆಲ್ಲ ಸೇರಿ ನೀ ಸತ್ಯ ಅಂತ ಯಾಕೆ ಸುಳ್ಳು ಹೇಳಿದ್ರಮ್ಮ? ಅವರು ಹುಚ್ಚರು ಕಣಮ್ಮ, ಅವ್ರಿಗೆ ಬುದ್ಧಿ ಸರಿ ಇಲ್ಲ. ಅದ್ರ ಸಲುವಾಗಿನ ನಾನು ನೀನು ಬದುಕಿಲ್ಲ ಅಂತ ಹೇಳಿ ಇಬ್ರು ಮುಂದೆ ಸುಳ್ಳು ಹೇಳ್ಬಿಟ್ಟಾರ. ನಿಜ ಅಮ್ಮ, ಇವರು ಹುಚ್ಚರು ಸರಿ ಇಲ್ಲ, ಇವ್ರನ್ನೆಲ್ಲ ಹುಚ್ಚಾಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಹೌದಮ್ಮ, ಇಂಥ ಹುಚ್ಚರ ಜೊತೆಗೆ ನಾವ್ ಇರಬಾರ್ದು ಅಲ್ಲೇನಪ್ಪ?
ನೀನ್ ಅದಕ್ಕೆ ಬಿಟ್ಟು ಹೋದ್ಯಾ? ಇವರೆಲ್ಲ ಹುಚ್ಚರು ಅಂತಂದ್ ಹೇಳಿ, ಇವ್ರ ಜೊತೆಗೆ ಇರಬಾರ್ದು ಅಂತಂದ್ ಹೇಳಿ ನೀನ್ ಬಿಟ್ಟು ಹೋಗ್ಬಿಟ್ಟಿ ಅಲ್ಲ? ಹೌದು ಪುಟ್ಟ. ಆದ್ರ ನನ್ನ ಯಾಕೆ ಇವ್ರ ಜೊತೆಗೆ ಬಿಟ್ಟಿ? ನನ್ ಕರ್ಕೊಂಡು ಹೋಗ್ಬೇಕಿತ್ತು ಹೌದಲ್ಲ? ನಾನು ನಿನಗೆ ಹುಚ್ಚಿ ಕಣ್ಣಂಗ್ ಕಣ್ಣೇನ? ಅಯ್ಯೋ ಇಲ್ಲ ಮಗಳ, ನಿನ್ ಹತ್ರ ಹೆಂಗಿವ್ರು ನಾ ಸತ್ತೀನಿ ಅಂತ ಸುಳ್ಳು ಹೇಳಿದ್ರಲ್ಲ, ಹಂಗ ನನ್ ಮುಂದೆ ಇವ್ರು ನೀ ಸತ್ಯ ಅಂತಂದ್ ಹೇಳಿ ಸುಳ್ಳು ಹೇಳಿದ್ರು. ನಿಜ ಏನಮ್ಮ? ಹ್ಞೂ ಕಂದ, ಇಲ್ಲ ಅಂದ್ರ ನಿನ್ನ ನಿಮ್ಮ ಅಣ್ಣನ್ನ ಬಿಟ್ಟು ನಾನು ಯಾಕೆ ದೂರ ಇರ್ತಿದ್ದೆ ಹೇಳು ಪುಟ್ಟ. ಇವರು ಬ್ಯಾಡದರ, ಸರಿ ಇಲ್ಲ ಇವ್ರು. ಇವ್ರನ್ನೆಲ್ಲ ಹುಚ್ಚಾಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಬೇಕು. ಮಾವ, ಇವ್ರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಬಂದ್ಬಿಡು. ಅಷ್ಟೇ ಅಲ್ಲ, ಅದು ಸಂಗೀತ ಚಿಕ್ಕಮ್ಮ ಐತಲ್ಲ, ಅದನ್ನು ಹಂಗ ಮಾಡು. ಆಕಿ ಬಾಳ ಕಾಟ ಕೊಟ್ಟಾಳ ನನಗ.
ಸರಿ ಪುಟ, ಇವ್ರಿಗೆಲ್ಲರಿಗೂ ನಾವು ಶಿಕ್ಷೆ ಕೊಡೋದು ಬೇಡ, ನಾವೇ ಕರ್ಕೊಂಡೋಗಿ ಇವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು. ಇವ್ರದ್ದು ಹುಚ್ಚುತನ ಜಾಸ್ತಿ ಆದಾಗ ಅಕ್ಕಪಕ್ಕದವ್ರು ನೋಡಿ ಅವರ ಹುಚ್ಚಾಸ್ಪತ್ರೆಗೆ ಹೇಳ್ತಾರ. ಅವ್ರ ಹುಚ್ಚಾಸ್ಪತ್ರೆ ಅವರ ಬಂದು ಇವ್ರನ್ನ ಇಷ್ಟನ್ನು ಗಾಳಿಗೆ ಹಾಕೊಂಡು ಕರ್ಕೊಂಡು ಹೋಗ್ತಾರ. ನೀನ್ ಬಾ ಪುಟ, ನಾವು ನಮ್ಮ ಮನೆಗೆ ಹೋಗೋಣ ಅಂತ. ನಮ್ಮ ಮನೆಗೆ ಬರ್ತಿ ಪುಟ ನೀನು?
ಹಾ ಅಂಕಲ್, ನಮ್ಮ ಮಾವ ಎಲ್ಲಿರ್ತಾರ ಅಲ್ಲೇ ನಾನು.
ಸರಿ ಹಂಗಂದ್ರ ಅಕ್ಕ ನಡಿ.
ಸರಿ ಕಣೋ, ನೀವು ಈಕಿನ ಕರ್ಕೊಂಡು ಹೋಗಿರಿ, ಇವ್ರ ಹತ್ರ ಒಂದ್ ಸ್ವಲ್ಪ ಮಾತಾಡಿ ಬರ್ಬೇಕು.
ಸರಿ ಅಕ್ಕ. ಅಣ್ಣ ನೀವು ಇಲ್ಲೇ ನಿಂತು ಕರ್ಕೊಂಬಂದ್ಬಿಡ್ರಿ ಅಕ್ಕನ. ಆಯ್ತು, ನೀವು ಹೋಗಿರು, ಅಲ್ಲೇ ಇರು, ಬಂದೆ ಒಂದ್ 5 ನಿಮಿಷ. ಚೈತ್ರ, ನಾವು ಹೋಗೋಣ ಪುಟ?
ಹಾ ಮಾವ. ಓಯ್ ಇಲ್ಲಿ ನೋಡು, ಇದ್ದ ಲಾಸ್ಟ್ ನಿನ್ನ ಬುದ್ಧಿ ಏನು ಅಂತಂದು ಹೇಳಿ ದೊಡ್ಡೋರಾಗಿ ನಮ್ಗೆ ಅರ್ಥ ಮಾಡ್ಕೊಳ್ಳೋದ್ರೊಳಗಡೆ ಏನು ಬಹಳ ಸಮಯ ಹಿಡಿಯೋದಿಲ್ಲ. ಆದ್ರ ಅಂತ ಸಣ್ಣ ವಯಸ್ಸಿಗ ಆ ಹುಡುಗಿ ಗೊತ್ತಾಗೈತಿ ಅಂದ್ರ ನಿನ್ ಬುದ್ಧಿ ಎಷ್ಟು ಚೀಪ್ ಆಗಿರ್ಬೇಕು. ಹಾ, ಅಂತ ಸಣ್ಣ ಹುಡುಗರ ಮನಸ್ಸೊಳಗಡೆ ಇಷ್ಟೆಲ್ಲ ನೋವು ತುಂಬ ಬಿಟ್ರಲ್ಲ, ಅದ್ ಮಾಡಿದ ಕರ್ಮಕ್ಕ ಅನುಭವಿಸ್ತೀರಿ. ಇವತ್ತ ಆಕಿ ಓಡ್ ಹೋದ್ಲು, ನೀ ಮಾಡಿದ ಕರ್ಮ ನಿನಗ್ ಬಂದ್ ಬಡಿತು. ಇನ್ನ ಆಕಿನ ದೇವ್ರ ಹಂಗ ಬಿಟ್ಟಿರ್ತಾನಂತ ತಿಳ್ಕೊಂತೀಯ? ನಾನೆಲ್ಲ ಬೈದು ಆ ಕರ್ಮನ ನಾನ್ ಕಟ್ಕೊಳ್ಳೋದಿಲ್ಲ. ಇವತ್ತಲ್ಲ ನಾಳೆ ಆಕಿಗೂ ಅದು ಹೊಳ್ಳತೇತ. ಇದಕ್ಕಿಂತ ಜಾಸ್ತಿ ನಿಮ್ಮ ಹತ್ರ ಮಾತಾಡ್ಕೊಂತ ನಿಲ್ಲಕ್ ನನಗೂ ಟೈಮ್ ಇಲ್ಲ, ನಿಮ್ಮ ಮುಖ ನೋಡಕ್ಕೂ ನನಗೆ ಅಸಹ್ಯ ಅನಿಸ್ತೈತಿ. ಇನ್ನೊಂದ್ಸಲ ನನ್ನ ಜೀವನದಾಗ್ಲಿ ನನ್ನ ಮಕ್ಕಳ ಜೀವನದಾಗ್ಲಿ ಏನಾರ ಆಟ ಆಡಕ್ ಬಂದ್ರಿ ಪರಿಣಾಮ ನೆಟ್ಟಿಗಿರೋದಿಲ್ಲ.
ಇಲ್ಲಿ ನೋಡಿಮಾ, ಇವತ್ತೇನೋ ಪಾಪ ನಮ್ಮ ಸೀತಾ ಸುಮ್ಮನದಾಳ ಅಂತ ಹೇಳಿ ನಾನು ಸುಮ್ಮನದೇನಿ. ನಾಳೆ ಏನಾರ ಇನ್ನೊಮ್ಮೆ ನೀವು ಆಟ ಆಡಿದ್ದೇನಾರ ಗೊತ್ತಾತು, ಬರೀ ನಮ್ಮ ಸೀತಾನ್ ವಿಷಯದಾಗಲ್ಲ ಬೇರೆ ಹುಡುಗಿ ಜೀವನದಾಗ ಆಟ ಆಡ್ತೀರಿ ಅಂತ ಅಂದ್ರು ನನಗೆ ಗೊತ್ತಾಯ್ತಂತ ಅಂದ್ರ ನಿಮ್ಮನ್ ಮಾತ್ರ ಹೊರಗಡೆ ಇರಕ್ ಬಿಡೋದಿಲ್ಲ ನಾನು. ಕೆಲವೊಂದ್ಸರಿ ತಪ್ಪು ಮಾಡಿದ್ರಷ್ಟು ತಪ್ಪು ಆಗಂಗಿಲ್ಲ. ಈ ರೀತಿ ತಪ್ಪು ಮಾಡ್ತಿರ್ತಾರಲ್ಲ, ಅದನ್ನ ನೋಡಿನೂ ತಪ್ಪು ಅಂತ ಗೊತ್ತಿದ್ದನು ಸಹಿಸ್ಕೊಂಡು ಹೋಗೋದು ಒಂದ್ ರೀತಿಯಿಂದ ತಪ್ಪೇ.
ಹೌದಣ್ಣ, ಇಂಥವ್ರ ಜೊತೆಗೆ ಮಾತಾಡ್ಕೊಂತ ನಿಲ್ಲೋದು ಒಂದು ದೊಡ್ಡ ತಪ್ಪ. ಇನ್ನೊಂದ್ಸಲಿ ಇವ್ರೇನಾರ ನಮ್ಮ ಸುದ್ದಿಗೆ ಬರ್ಲಿ, ಅವಾಗ ಮಾತ್ರ ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಈಗ ನಡಿಯಣ್ಣ ಹೋಗೋಣ. ನನ್ನ ಮಗಳು ಪಾಪ ಎಷ್ಟು ನೋವು ತಿಂದೈತೇನೋ. ಇಷ್ಟು ದಿವಸದ ಪ್ರೀತಿನೆಲ್ಲ ನಾನು ಇನ್ಮೇಲೆ ಕೊಡ್ತೀನಿ. ಆಕೆ ಏನೇನು ಕಳ್ಕೊಂಡಾಳ ಅದನ್ನೆಲ್ಲ ನಾನು ಆಕೆಗೆ ವಾಪಸ್ ಕೊಡ್ತೀನಿ. ಅಣ್ಣ, ಆದಷ್ಟು ಜಲ್ದಿ ನನ್ನ ದೊಡ್ಡ ಮಗಗೂ ಬರಾಕ್ ಹೇಳ್ಬಿಡೋಣ.
ಸರಿಯಪ್ಪ, ನೀನ್ ಹೆಂಗೆ ಹೇಳ್ತಿ ಹಂಗ. ನಮ್ಮ ಕೆಲಸ ಇಲ್ಲಿಗ ಮುಗ್ದಿಲ್ಲ, ಇನ್ನೂ ಒಂದ್ ಕೆಲಸ ಐತಿ, ನೆನಪೈತಿಲ್ಲ?
ಹಾ ಅಣ್ಣ, ನೆನ್ಪೈತಿ.
ನಡಿ ಹೋಗೋಣ ಇಲ್ಲಿಂದ. ಇಲ್ಲಿ ನೋಡಿಮಾ, ನೀವು ಇನ್ಮೇಲಾದ್ರೂ ತಪ್ಪನ್ನ ತಿದ್ಕೊಂಡು ಸರಿ ಆದ್ರಿ ಚಲೋ, ನಿಮ್ಮ ಜೀವನಕ್ಕೆ ಒಳ್ಳೇದು. ಯಾಕಂದ್ರೆ ಎಲ್ಲರೂ ನಮ್ಮ ಸೀತಾ ಥರ ಇರೋದಿಲ್ಲ. ಇದೇ ಜಾಗದಾಗ ಬೇರೆ ಯಾವ್ದಾರ ಹುಡುಗಿ ಇದ್ದಿದ್ಲು ಅಂದಿದ್ರ ನಿಮ್ಮನ್ನ ಕ್ಷಮಿಸ್ತಾನೂ ಇರ್ಲಿಲ್ಲ. ಹಂಗಂತಂತ ಹೇಳಿ ನಮ್ಮ ಸೀತಾನೂ ಏನು ಕ್ಷಮಿಸಿಲ್ಲ. ನಿಮ್ಮಷ್ಟಕ್ಕ ನಿಮ್ಮನ್ನ ಬಿಟ್ಬಿಟ್ಟಾಳ ಅಷ್ಟ ತಿಳ್ಕೊರಿ. ಇನ್ ಮುಂದೆ ನಿಮಗ್ ಬಿಟ್ಟಿದ್ದು, ಇನ್ ಮುಂದೆ ನಾನು ಮಾತಾಡೋದಿಲ್ಲ, ಕಾನೂನಿನ ಮೂಲಕನೇ ಮಾತಾಡಿಸ್ತೇನೆ.
ಎಷ್ಟು ಸೊಕ್ಕು ನೋಡಿ ಇವರಿಗೆಲ್ಲ. ದಾರ್ಯಾಗ ಹೋಗೋರು ಬರೋರು ಎಲ್ಲ ನಮ್ಮನ್ನ ಆಡ್ಕೊಂಡು ನಗೋ ಹಂಗಾತು. ಇದಕ್ಕೆಲ್ಲ ಕಾರಣ ಆಕಿ ಸಂಗೀತ. ಆಕಿ ಇಷ್ಟೆಲ್ಲ ಮಾಡಿದ್ದಿಲ್ಲ ಅಂದಿದ್ರ ನನ್ಗಿನ್ನೂ ಮಾತಾಡಕ ದಾರಿ ಆಗ್ತಿತ್ತು. ಹೋಗ್ಲಿ ಬಿಡು, ಏನ್ ಮಾಡೋದೈತಿ, ಯಾ ಕಡೆ ಹೋದ್ರು ನಾವ ಸಿಕ್ಕಾಕೊಳ್ಳೋದು. ಈ ನನ್ನ ಮಗಗ ಸರಿ ಬುದ್ಧಿ ಇದ್ದಿದ್ರೆ ಇವತ್ತು ಯಾಕೆ ಇಷ್ಟ ಆಕಿತ್ತು.